ಹಾ
ಒತ್ತುಕೊಂಡು ಹೋಗಿ ಮತ್ತೆ ಒಗದ್ರ ಅವ್ರ ಗಟ್ಟಾರಕ್ಕ ನನ್ನ.
ಹೆಂಗ ಹೋಗದ್ರವ ಹರ್ಷಿ?
ಹೆಂಗ ಗಟ್ಟಾರಕ್ ಹೋಗದಾರ?
ಹೆಂಗವಾ?
ಆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಕಡಿಬಿಡಿಕಿ
ಆಕೆ ನನಗಾಗೆ ಕಾಯ್ತಾಳ. ಬುಡಿ ಬುಡಿ ಕತ್
ಉಳಗಡಿಕೆತ್ತ ನೋಡ್ರಿ. ನಾ ಉಳಗಡಿಕೆ ಅಂದೀನಿ.
ನಿಮ್ಮನ್ನ ನಿಮ್ಮನ್ನ ಏನಾರ ನೀವು ಕಿವಿ ಅದಾವ ಏನದಾವ ನಿಮ್ಮ?
ಆ ಜಾನಪದ ಶೈಲಿ ಒಳಗ ನಾ ಪದ ಮಾಡಿದೀವಿ.
ಹಾ
ಆ ಪದದ ದಾಟಿ ಜನರಿಗೆ ತಿಳಿಬೇಕ.
ಹಾ
ಆ ಕಲ್ಮೇಶ್ವರ ನೀವು ತಪ್ಪು ತಿಳ್ಕೊಬ್ಯಾಡ್ರಿ, ಆ ಸವ ಕುತ್ತವ್ರು ತಪ್ಪು ತಿಳ್ಕೊಳ್ಳೋದಿಲ್ಲ, ಇದು ನಮ್ಮ ಮೇಲೆ ಇವತ್ತಿಲ್ಲ.
ಹಾ ಮೊದಲ ನಾವು ಎಲ್ಲ ಹೇಳಿವಿ.
ಈ ಪದದ ದಾಟಿ ಜನರಿಗೆ ತೋರಿಸ್ಕೊಡೋ ಸಲುವಾಗಿ ಹಾಡಿನಂತಂದಿನಿ ಯಾಕ್ರಿ?
ಹಾ
ಅಣ್ಣನ ಸರ್ ಏನಂದ್ರು,
ಏನಂದ್ರವ?
ಆ ಬರೇ ಇಂಥವೇ ಪದ ಹಾಡವ್ರು ನೀವು, ಆ ಈ ಬರೆದು ಕೊಟ್ಟ ಹಲಕಟ್ರ ಯಾರು?
ಹ್ಞೂ ಶಬಾಷ್.
ಪದ ಹಾಡಿದ್ರು ಅವ್ರ ಮಾತಿನೊಳಗಲ್ಲ, ಪದದೊಳಗ ಮಾಡಿದ್ರು ಅವರು.
ಹಾ
ಆ ಕವಿ ಕಟ್ಟಿ ಹಾಡಿದ್ರು, ಮತ್ತೊಂದು ಮಾತು ಹೇಳಿದ್ರು, ಆ ನೀನು ಸಾಹಿತ್ಯ ಬರಿತಿದಿ, ಆ ಮತ್ತ ಎಷ್ಟೋ ಮಂದಿ ಕಾಪಿ ಮಾಡಿ ಬರಿಲಕತ್ತಾರ ಈಗಿನ ಮಂದಿ.
ಏನಂತಾರವ? ಹಾ ಶಬಾಷ್.
ಯಾರು ತಗೊಂಡು ಯಾರಿಗಾರ ಜೋಡಿಸ್ತಾರ, ಎಲ್ಲಿವರ ಪದ ತಂದು ತಮ್ಮ ಹೆಸರು ಹಾಕೊಂಡು ಹಾಡ್ತಾರ.
ಜೋಡಿಸ್ತಾರ, ಹಾ
ಅವ ಬುಡಕ್ ಕೂತ ಅವ ಯಾರು ತೆಲ್ಸಂಗ ಮಾಡುವಣ್ಣ, ನಿಮ್ಮ ಡ್ಯೂಟಿ ಅನ್ನೋದು ಅಷ್ಟು ಮಾಡ್ರಪ್ಪ.
ಏನಂತಾನವ ಗುರುಗಳ?
ಒಬ್ಬರು ಮೀಸಿ ಹಿಡಿದು ಒಬ್ಬರು ಮಜ್ಜಿಗೆ ಕುಡಿದು ವ್ಯವಹಾರ ಯಾಕೆ ನೀವು ನಡೆಸಿರಿ?
ಸುದ್ದಾಗಂಗಿಲ್ಲ ಅದು.
ನಿಮ್ಮ ಮೀಸದಾವು ನೀವೇ ಮಜ್ಜಿಗೆ ಕುಡಿದು ವ್ಯವಹಾರ ಮಾಡ್ರಿ.
ಹಾ
ಒಬ್ಬರು ಮೀಸಿ ಹಿಡಿದು ಒಬ್ಬರು ಮಜ್ಜಿಗೆ ಕುಡಿದು ವ್ಯವಹಾರ ನಾನು ಜೋಡಿ ನಡೆಸಿಬ್ಯಾಡ್ರಿ.
ಇಲ್ಲ.
ಅವ ಮಾಡುವಣ್ಣ ಹೇಳ್ತಾನ, ಬರಪತ್ ನೋಡ್ರಿ ಬರಪತ್.
ಏನಾತನವ? ಹಾ ನೋಡಿರಪ್ಪ ಬರ್ರಪ್ಪ.
ಅಲ್ಲ, ಯಾರ್ದಾರ ಸಾಹಿತ್ಯಕ್ಕೆ ಯಾರ್ದಾರ ಹೆಸರಾಕಿ ಹಾಡ್ತಾರ?
ಹ್ಞೂ
ಸರ್ ನಿಮಗೊಂದು ಮಾತು ಹೇಳೋದದ ನಾನ, ನೀ ಹೆಂಗ ಭಂಡಾರ ಹಿಡ್ದಿದಿ, ನೀ ವಿಷಯ ಭಂಡಾರ ಹಿಡ್ದಿ ನನಗ್ ಕಂಬಳಿ ಬಿಟ್ಟಿರಿಲ್ಲ, ಅದೇ ಭಂಡಾರ ಕಂಬಳಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾ ಆರು ವರ್ಷ ಸಾಹಿತ್ಯ ಬರ್ಲಕತ್ ಯಾರ್ದು ಒಂದು ಜೆರಾಕ್ಸ್ ಮಾಡಿ ಬರ್ದಿಲ್ಲ ನಾನು.
ಏನವ ಅದು? ಹಾ ಬಿಟ್ಟಿರಿ ಅಡ್ಯಾ
ತಿಳಿದು ಏನು ತಿಳಿದು ಅಟ್ಟೆ ಸಾಹಿತ್ಯ ಬರ್ದೀನಿ.
ಅಷ್ಟೇ ಆಡೋದು
ಏನ್ ನಮಗೇನು ಅಭ್ಯಾಸ ಆಗಿಲ್ಲ?
ಇಲ್ಲ.
ಮತ್ತೆ ಹದಿನೆಂಟು ವರ್ಷ ಕಸ ತೆಗ್ದೇವನ ಇಲ್ಲ ಸ ಶಿವಸ್ಥಾನದೊಳಗನ?
ಯಾ ಗೋಟಿ ಆಡಿ ಹೂವಪ್ಪ ನಾವು.
ಏನ್ ನೀ ಅಷ್ಟೇ ಹಾಡಿಕೆ ಮಾಡಿ ಅಷ್ಟೇ ಸಾಹಿತ್ಯ ಬರ್ದಿದಿ?
ಹಾ
ಅಲ್ಲ, ನೀ ಮೂವತ್ತೈದು ವರ್ಷ ಆಡಿ ಸಾಹಿತ್ಯ ಬರ್ದಿದಿ, ಮತ್ತ ಹದಿನೆಂಟು ಇಪ್ಪತ್ತು ವರ್ಷ ಆತ ಹಾಡಿಕೆ ಮಾಡಕತ್ತ ಮತ್ತೆ ನಮ್ಮ ಸಾಹಿತ್ಯ ಬರೆದು ಬೇಡ ಅಂದಿ.
ಹೌದು. ಹಾ
ನೀವು ದೊಡ್ಡ ಲೆವೆಲ್ ಸಾಹಿತ್ಯ ಬರ್ದಿರಿ, ನಾವು ಸಣ್ಣ ಪ್ರಮಾಣ ಸಾಹಿತ್ಯ ಬರಲಕತ್ತೀವಿ.
ಹೌದ್
ಸಾಹಿತ್ಯ ಬರೀ ಸಲುವಾಗಿ ಖುಷಿ ಪಡ್ರಿ.
ಹೌದಾ?
ಒಮ್ಮೆ ಎತ್ತುದು ಒಮ್ಮೆ ಒಗಿದು ಒಮ್ಮೆ ಎತ್ತುದು ಒಮ್ಮೆ ಒಗಿದು ಯಾಕೆ ಯಾಕೆ ಮಾಡ್ಲಕತ್ತೀರಿ? ಚಟ್ಟ ನಿಮ್ಮದು ಹಿಂಗೆ ಯಾಕೆ ಹತ್ತು ಕೇಳ್ತೀನ.
ಯಾನಾಗ್ಯದ ಯಾನ ಇವ ಇವ್ರಿಗೆ?
ಆ ಸಾಹಿತ್ಯ ಬರ್ತಾಳ ಶಾಂತಕ್ಕ ಚಪ್ಪಾಳೆ ಹೊಡಿರ ತೊಮ್ಮೆ ಅಂತಾರ, ಮತ್ತೇನನ್ನೋದು
ಹ್ಞೂ ಹಾ ಒಗದು ಬಿಡೋದು ಹಿಂಗ.
ಇಲ್ಲ, ಮಂದಿ ತಗೊಂಡು ಬರಿಲಾಕತ್ತಾರ, ಬರಪತ್ತ ಹಾಕ್ತಾರ.
ಆ ಮತ್ತೆ ಮ್ಯಾಲ ಬರಪ್ಪ ಅನ್ನೋದು.
ಯಾಕ್ರಿ? ನಾ ಒಂದೇ ಮಾತು ಏನ್ ಹೇಳಿನಿ, ನಿಮ್ಮ ಮ್ಯಾಳ ನೀವು ಯಾರ ಜೋಡಿ ನಡೆಸ್ತೀರಿ, ಮ್ಯಾಳ ನಿಮ್ಮ ಬ್ಯಾರೆ ಅದಾವ.
ಯಾನವ ಅದು? ಅವು ಬೇರೆ ಅದಾವು.
ನಾವೇನ ಹಂಗಲ್ರಿ ಸರ, ಮಂದಿ ಅಂತ ಮ್ಯಾಳನು ನಮ್ಮದಲ್ಲ.
ಹಾ,
ನಿಮಗ್ ಒಂದೇ ಮಾತು ಹೇಳ್ತೀನ, ಏನು ವಿದ್ಯೆ ಕಲ್ಸವ್ರದಿರಿ,
ಯಾನವ ಅದು? ಯಾನ ಕಲಿಸ್ತೀರಪ್ಪ?
ಏನು ತಂಗಿಗೆ ವಿದ್ಯೆ ಕಲ್ಸವ್ರದಿರಿ, ವಿದ್ಯೆ ಎಲ್ಲ ಕಲಿಸ್ಬೇಕು?
ಗರಡಿ ಮನ್ಯಾಗ.
ಮತ್ ಇಲ್ಲಿ ಸಬದಾಗ ಬಂದು ಕಲ್ಸೋದು ಅಲ್ಲ. ನಾ ಸಾಹಿತ್ಯಕ್ಕೆ ಬರಪತ್ ಹಾಕಿನಂತ, ಮತ್ ಇವ್ರು ನಾಗರ ಹಾವು ಅಂತ ಹಾಕ್ತಿರಿ, ಮತ್ ನೀವು ನಾಗರ ಹಾವನ ನೀವು?
ಹಾ, ನೀವೆಲ್ಲಿ ಹಿಡ್ಕೊಂಡ್ ಬಂದ್ರಪ್ಪ ಹವ?
ಆ
ಯಾವ ಹುತ್ತಾಗಿಂದ ಬತ್ತದು?
ನಿಮ್ಮ ಅಂದ್ರ ನಿಮ್ಮ ಪ್ರಾಸ ನಿಮ್ಮ ಚಲೋ ಅದಾವನ?
ಹಾ, ಬೇಕಲ್ಲ ಅದು. ಹಾ, ಯಾಕೆ ಗುದ್ದಾಗಿದೆ ಅಂತ ಬತ್ತದು?
ಒಂದ ಮಾತು ಹೇಳ್ತೀನಿ, ರವಿ ಕಾಣದನ್ನ ಕವಿ ಕಂಡಾನ.
ಯಾನವ ಅದು? ಕಂಡಾನವ ಕಂಡಾನ.
ಆ ಅದು ಸಾಹಿತ್ಯ ಬರೋರಿಗೆ ಎಲ್ಲರಿಗೆ ಒಪ್ಪ್ಯದ.
ಹೌದ್. ಹಾ,
ಆ ನೀವು ಹೆಂಗ ಬರೀತೀರಿ ನೋಡು, ನೀವು ಸಣ್ಣವ್ರ ಏನು ಮೂವತ್ತೈದು ವರ್ಷ ಆಗಿಂದ ಏನೋ ಮೊದಲ ಬರ್ಕೋತನ ಬಂದಿದ್ರನ ಸಾಹಿತ್ಯ?
ಹಂಗಂಗವ.
ಹಂಗಿಲ್ಲ, ಮೊದಲ ಒಂದು ಗುರುವಿನ ಮಾಡ್ಕೋಬೇಕಾಗ್ತದ.
ಹಾ, ತಾಲೀಮ್ ಬೇಕಾಗದ ಮೊದಲು ತಾಲೀಮ.
ಗುರುವಿನ ಮಾಡ್ಕೊಂಡು ಗರಡಿನ ಮನೆ ಒಳಗ ಅಭ್ಯಾಸ ಮಾಡ್ಬೇಕಾಗ್ತದ.
ಆ
ಮಾಡಿ ಎಷ್ಟೋ ದಿನಕ್ಕ ಮುಂದ ವಿಷಯಗಳ ಬಿಡುಗಡೆ ಆಗ್ಬೇಕಾಗ್ತದ.
ಹೌದ್.
ಎಲ್ಲಾರನು ಅಲ್ಲಿದಲ್ಲ ಕಲತಿಗೆ ಶಿವೊಮ್ಮೆ ಸ್ಟೇಜಿಗೆ ಬಂದಿರ್ತೀವನ, ಗರಡಿನ ಮನೆ ಒಳಗ ತಾಲೀಮ್ ಹೊಡಿಬೇಕ.
ಇಲ್ಲ. ಹಾ,
ನೀ ಏನು ತಂಗಿಗೆ ವಿದ್ಯೆ ಕಲ್ಸವ್ರದಿರಿ, ನಿಮ್ಮ ಗರಡಿನ ಮನೆ ಒಳಗ ಕಲಸ್ರಿ. ಸ್ಟೇಜ್ ಮೇಲೆ ಕಲಸಿದ್ರ ನಾ ಕೇಳೋ ಮಗಳಲ್ಲ.
ಅಲ್ಲ,
ಕಡಿಬಿಡಿಕೆ ಹಾಡ್ತಿ, ಬಿಡಿಬಿಡಿಕೆ ಹಾಡ್ತಿ,
ಇಲ್ಲಿ ಬಂದ್ರೆ ನಮಗೂ ಸಡ್ ಹೊಡ್ಯಾರ ನಾವು.
ಆ ಜಾನಪದ ಹಾಡ್ತಿದೆ ತಂಗಿ.
ಹಾ, ಏನಂತಾರ?
ಏನಂದ್ರು? ಬಾಳು ಬೆಳಗುಂದಿ ಜಾನಪದ ಹಾಡ್ತಾರತ್ತ, ಆ ಮ್ಯೂಸಿಕ್ ಮೈಲಾರಿದ ಹಾಡ್ತಾರತ್ತ, ಮಾಳು ನಿಪುಣಾಳಂದ ಹಾಡ್ತಾರತ್ತ.
ಹ್ಮ್ ಹ್ಮ್
ಅವ್ರು ನೀವು ಹಾಡ್ಲಕತ್ತೀರಿ, ನಮ್ಮ ತಗೊಂಡ್ ಅವ್ರು ಹಾಡಂಗ ಶಿವಸ್ಥಾನದೊಳಗೆ ಮರಾದಿ ಇಟ್ಕೋರಿ ಅಂದ್ರ ಅವ್ರು.
ಓಹೋ ಹೋ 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 ಹೋ.
ನಾನ ಒಂದು ಮಾತು ಹೇಳ್ತೀನಿ, ಇಟ್ಟುವುದು ಅನ್ನೋರ್ಗೆ ಎಲ್ಲರಿಗೂ ಗೊತ್ತದ.
ಯಾನವ ಅದು?
ಇದೇ ಕಲ್ಮೇಶನ್ನ ಮಣ್ಣು ಒಂದು ಸಾಹಿತ್ಯ ಬರದ.
ಯಾನ ಬರ್ದಾನವ?
ಯಾನ ಬರದ್ರು?
ಏನ್ರಿ ಅದು?
ಎಷ್ಟು ಹೇಳಿದ್ರು ಕೇಳಲಿಲ್ಲ ಗೆಳತಿ ಗೆಳತಿ, ನನ್ನ ಪ್ರೀತಿಯಾಗ ಅಂತದ್ ಏನಿತ್ತ ಕೊರತಿ.
ಗೆಳತಿ ಗೆಳತಿ. ಹಾ,
ಈ ಸಾಹಿತ್ಯ ಬರೆದ್ರೆ ನೀ ಯಾರಿಗೆ ಕೊಟ್ಟಿರಿ?
ಸೋಮಣ್ಣ
ಮಣ್ಣುಗೋಳಿ ಸೋಮಣ್ಣಗ ಸಾಹಿತ್ಯ ಕೊಟ್ಟಿರಿ.
ಕೊಟ್ಟಾರವ ಕೊಟ್ಟಾರ.
ಮತ್ತ ಅವ ಯಾಕ ಜಾನಪದ ಹಾಡಿದ್ರು?
ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ.
ಮಾಳವಣ್ಣ ಹಾಡಿದ್ದ ಆ ಜಾನಪದದೊಳಗ ನೀ ಯಾಕೆ ಪದ ಬರದ್ರಿ?
ನೀವ್ಯಾಕೆ ಬರಿಬೇಕಪ್ಪ?
ನಿಮ್ಮ ನೀವೇ ಬರ್ಕೋಬೇಕಲ್ಲ.
ಹಾ ಹಾ,
ಇಲ್ಲಿಗೆ ಕೂತು ಅಲ್ಲ, ಇದ್ಲಿ ಕೂತು ಮಸಿಗೆ ಬುದ್ಧಿ ಹೇಳ್ದಂಗ ಆಗ್ತದ.
ನೀ ಬಾಳ ಕಾರ್ಗದಿ.
ಹಾ, ಅದು ತಾಕರಗಿದತ್ತ ನನಗೆ ಗೊತ್ತಿದ್ದಿದ್ದಿಲ್ಲತ್ತ.
ಹಾ, ಹೌದು.
ಹಿಂಗಾಗ್ತದ್ರಿ ಸರ. ನಾ ಅದಕ್ಕ ಹೇಳಿ ನಿಮ್ಮಟ್ಟ ಬಹಳ ಶಾನ್ಯರಲ್ಲ.
ಅಲ್ಲ,
ನಾ ಮಾತಾಡ್ಲಕತ್ತಂದ್ರ ನಿಮಕ್ಕಿಂತ ಒಂದು ಪಾಯಿಂಟ್ ಹೆಚ್ಚಿಗೆ ಮಾತಾಡ್ತೀನಿ.
ಹೌದ್.
ಯಾಕ ನಾವ್ ಎಷ್ಟು ಮರ್ಯಾದೆ ಕೊಡ್ಲಕತ್ತೀವಿ, ಯಾರಿಗೆ ಮರ್ಯಾದೆ ಕೊಡ್ಬೇಕು ನನಗೆ ಗೊತ್ತದ.
ಹಾ
ಮಾಳಿಂಗರನ ಮಟ್ಟ ಮನೆ ಒಳಗೆ ನಾ ಯಾರಿಗೆ ಮರ್ಯಾದೆ ಕೊಡ್ತೀನಿ ಅವ್ರಿಗೆ ಕೊಡ್ದದ.
ಹೌದು.
ಆ ಒಗೆದಿತ್ತಪ್ಪ ಫಸ್ಟ್ನೇ ಪಾಳಿಗೆ ಒಗದ್ ಬಿಟ್ಟು ಬಿಡ್ತೀವಿ ನಾವು.
ಚಲ.
ಹಿಂಗದ.
ಹೌದು.
ಆ ಮಾಳಿಂಗರನ ಮಟ್ಟ ಮನೆ ಒಳಗೆ ಒಂದು ಅಣ್ಣ, ಹಿರಿಯ ಅಣ್ಣ ಅಂತ ನೀನು ನಿಮಗ್ ಸ್ಥಾನ ಕೊಟ್ಟಿನ.
ಹಾ
ಆ ಅಣ್ಣನ ಸ್ಥಾನದೊಳಗೆ ಉಳ್ಕೋರಿ.
ಉಳ್ಕೋರಿ.
ನಾ ಎಲ್ಲಿಟ್ಟಿನಿ ಅವ್ರಿಗೆ?
ಕೇಂದ್ರದಾಗ ಕೇಂದ್ರದಾಗ
ನಿಮ್ಮನ್ನ ಕಲ್ಮೇಶನರ ನಿಮ್ಮನ್ನ ಕೇಂದ್ರದಾಗ ಇಟ್ಟಿನಿ. ನೀವು ಮುನ್ಸಿಪಾಟಿಗೆ ಬರ್ಲಾಕತ್ತೀರಿ, ಮುನ್ಸಿಪಾಟಿಗೆ.
ಇಲ್ಲಿ ಬಂದ್ರ ನಮ್ಮದು ಯಾನು ಬಿ ಉಳಿಯಂಗಿಲ್ಲ.
ಆ ಇನ್ನೊಂದು ಮಾತಂದ್ರ ಅವರು ಹೆಣ್ಮಕ್ಳ ಮ್ಯಾಳಿಗೆ ಇಪ್ಪತ್ತು ಸಾವಿರ ಕೊಡ್ತಾರ, ಹದಿನೈದು ಸಾವಿರ ಕೊಡ್ತಾರ, ನಮಗ್ ಬರೀ ಹತ್ತು ಸಾವಿರ ಕೊಡ್ತಾರ.
ಏನಂತಾರವಾ? ಹಾ ಹ್ಞೂ ಶಬಾಷ್.
ಮತ್ತ ಕುಳ್ಳ ಬಡವ್ರಿಗೆಲ್ಲ ಡೊಳ್ಳಂಗ ಒಲಿತದ.
ಕುಳ್ಳ ಬಡಿಯವ್ರಿಗೆಲ್ಲ ಡೊಳ್ಳೆ ಹಂಗ ಒಲಿತಾದ ಅಂತ ಕೇಳ್ತಾರವ ಅವರು.
ಹೆಂಗಸರ ಮ್ಯಾಲ ಶಿವಸ್ಥಾನ ಹದಿಗೆಡ್ಸಿಟ್ಟಾವ.
ಅಲ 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 ಅಲ.
ಇದನ್ನ ಹೇಳಿ ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರವ ಅವರು?
ಎಲ್ಲಾಟ್ಟಿ ನೀಲಾವಾಯಿ ಹುಟ್ಟ ಕುರಡಿದ್ಲು, ಶಿವಸ್ಥಾನ ಒತ್ತ ಮೆರೆಸಿದ್ಲು.
ಹಾ ಹೌದ್.
ಮಾರ್ಸ್ತಾಳೆ ಶಾಂತವಕ್ಕ ಹಾಲು ಮತ್ತದೊಳಗ ಹುಟ್ಟಿ ಹಾಲು ಮತ್ತ ಬೆಳೆಸ್ಯಾಳ, ತಲೆ ಮೇಲೆ ಶೆರಗ ತೆಗಿಲಿಲ್ಲ.
ಹಾ
ಈಗಿನ ಮಂದಿ ಕೋಟ್ ಹಾಕೋತಾರ, ಜಾಕೆಟ್ ಹಾಕೋತಾರ, ಶಾಂತಾಬಾಯಿ ಅದನ್ನು ಪಾಲಿಸ್ಯಾಳ ಅಂದವ.
ಹಾ
ನಿಮಗೊಂದು ಮಾತು ಹೇಳ್ತೀನಿ ನಾ, ಕುಳ್ಳ ಬಡವ್ರಿಗೆ ಡೊಳ್ಳ ಒಲೆಯಲ್ಲ, ಕರೆಕ್ಟ್ ಅದ.
ಏನವಾ? ಹಾ ಹೌದ್.
ನಾವು ನಾವೆಲ್ಲರೂ ಕುಳ್ಳ ಬಡಿಯವರು.
ಹಾ
ಮತ್ತ ಎಲ್ಲ ಅಟ್ಟಿ ನೀಲಾವೈ ಹಾಡಿ ಹರ್ಷಾಳ, ಮತ್ತ ಆಕೆ ಕುಳ್ಳ ಬಡದಿಲ್ಲನು?
ಒಂದು ದಿನ ಬಡ್ದಿಲ್ಲ ಯಪ್ಪ ಕುಳ್ಳ.
ಏನ್ ಆಕಿನ ಬದ್ಲಿ ನೀನ ಬಡಿಯಾಕ ಹೋಗಿದ್ಯೋ?
ಏನ್ ಹೇಳಕ್ ಬರ್ದಿಲ್ಲ ಅವ್ರದು.
ಆ ಮತ್ತ ಮಾರ್ಸ್ನಾಳ ಶಾಂತವಕ್ಕನ ಬಡದಿಲ್ಲನ ಕುಳ್ಳ? ಈ ಕ ಈ ಕಡೆನವ್ರು ಅಟ್ಟೆ ಬಡ್ಲಾಕತ್ತಾರನ?
ಅವ್ರದ್ಯಾಂಗ ಅವ್ರದ್ಯಾಂಗ ಹೇಳ್ತಾರವ ಅವರು?
ಆ ಇಲ್ಲ, ಎಲ್ಲ ಅಟ್ಟಿ ನೀಲಾವಾಯಿ ಬಹಳ ಹಾಲು ಮತ್ತು ಒಟ್ಟು ಒತ್ತು ಮೆರೆಸ್ಯಾಳತ್ತ, ಮತ್ತು ಕುಳ್ಳು ಬಡವ್ರ ಡೊಳ್ಳಂಗ ಒಲಿತದತ್ತ.
ಹಾ
ಏನ್ರಿ ಮಾತಾಡುದು
ಅವರೆಲ್ಲ ಕುಳ್ಳ ಬಡ್ದಿಲ್ಲ ಅಯ್ಯಪ್ಪ. ಯಾನ್ ಮಾತಾಡ್ತೀರಿ ನೀವು?
ಹಿಂಗಲ್ಲ ಮಾತಾಡ್.
ಹಾ
ನಾ ಎದಕ್ಕೆ ಹೇಳಕತ್ತೀನಿ, ಮನುಷ್ಯ ಬುದ್ಧಿ ಮಾತು ಹೇಳೋರ್ ಅದಿರಿ, ಹೇಳ್ರಿ.
ಹಾ
ನಾ ಕಡಿಬಿಡಿಕೆ ಪದ ಹಾಡಿದ್ನಿ, ಬೈದ ಬುದ್ಧಿ ಹೇಳ್ರಿ.
ಹಾ
ನಾ ಬಯಸ್ಕೊಂಡ್ ನಾ ಯಾರು ಹೊಡೆದ್ರು ಹೊಡ್ಸ್ಕೊಂಡು ಹೋಗೋ ನಾನು ನನಗೆ ತಾಳ್ಮೆ ಕೊಟ್ಟನ ಭಗವಂತ.
ಹಾ
ಶಾಂತ ರೀತಿಯಿಂದ ಹಾಡಕ್ಕೆ ಹಡಲ್ಗ್ಯಾರ ಶಾಂತಬಾಯಿ ನನಗೆ ಬಿರುದು ಕೊಟ್ಟಾರ, ನಿನಗೇನ ಹಾವಂತರ ಕೊಟ್ಟಾರ.
ಹೌದಾ? ಮಿಡಿ ಹಾಗರ ಹಾವ.
ಆ ಶಾಂತ ರೀತಿಯಿಂದ ಹಾಡಕ್ ಶಾಂತಬಾಯಿ ಅಂತ ಹೇಳ್ಯಾರ ನನಗ.
ಹಾ
ನನಗ ತಡ್ಕೊಳ್ಳುವಂತದ ಶಾಂತ ರೀತಿಯಿಂದ ತಾಳ್ಮೆ ಭಗವಂತ ಕೊಟ್ಟ ನನಗ.
ಏ ನೀಡ್ಯಾನವ ನೀಡ್ಯಾನ.
ಶಾಂತ ಸ್ವಭಾವದ, ನೀ ಯಾರು ಹೊಡೆದ್ರು ಹೊಡ್ಸ್ಕೊತೀನ.
ಹೌದ್.
ಅದು ಇದು ಬಿಟ್ರು ಹೆಂಗಸ್ರ ಮ್ಯಾಳ ನಿಮಗ ಡೊಳ್ ಒಲೆಯಲ್ಲ, ನಿಮಗ ಕುಳ್ಳು ಒಲೆಯಲ್ಲ.
ಹಾ ಆ ಡೊಳ್ಳ ಒಳಿಲಾರ್ದ ಹಾಡ್ಲಾಕ್ ಬರ್ತೀವ ಯಪ್ಪ ಇಲ್ಲಿ ನಾವು.
ನಾ ಒಂದೇ ಮಾತು ಹೇಳ್ತೀನಿ, ನಾಲ್ಕು ಮಂದಿ ಕೂತಿರಲ್ಲ, ಯೂಟ್ಯೂಬ್ ಐತಂತ ಮಾತಾಡ್ಲಕತ್ತೀನಿ.
ಹಾ ಯಾನವ ಅದು?
ಏನೋ ನೀವು ಹಾಲು ಮತ್ತದವ್ರು ಅದೇರಿ.
ಹಾ
ನಾ ಮರಾಠ ಸಮಾಜದಾಗ ಹುಟ್ಟಿ ಹಾಲು ಮತ್ತ ಬೆಳ್ಸಕ್ ಬಂದ ಹೊಲ್ತದಂದಿವ್ ಮತ್ತೆ ಒತ್ತದಂದಿವ್ ನನಗ.
ಅಡ್ಯಾ
ನಾ ಹಾಲು ಮತ್ತದ್ರಲ್ಲ ಮರಾಠ ಸಮಾಜದಾಗ ಹುಟ್ಟಿವಿ, ನನಗೆ ಒಲತಾದಿದು ಒಲತಾದ ತಿಳ್ಕೊಂಡು ಹಾಡ್ಲಕ್ಕ ಬಂದೀನಿ.
ಹಾ
ಒತ್ತಿತ್ತಪ್ಪ ಅಂದ್ರೆ ನಾ ಬರ್ತಿದ್ದಿಲ್ಲ, ಇಲ್ಲಿ
ಅಲ್ಲೇ ಮನ್ಯಾಗ ಇರ್ತೀರ ಅವರು.
ಮನ್ಯಾಗ ಇರ್ತಿದ್ಯಾ.
ಹಾ
ಸರ ಸಣ್ಣ ತಂಗಿ ಹಾಡ್ಲಕತ್ತಾಳಂದ್ರ ನಿಮ್ಗೆ ಹೆಮ್ಮೆ ಇರ್ಬೇಕು.
ಹೆಮ್ಮೆ ಇರ್ಬೇಕು, ಹೊತ್ತು ಮೆರ್ಸಾಕತ್ತಾಳ.
ತಂಗಿ ಕರ್ಕೊಂಡು ಹಾಡುದಂತ ನಿಮಗ ತಾಕತ್ತಿರ್ಬೇಕು.
ಹಾ
ಅಣ್ಣ ನೀನು ಮೂವತ್ತೈದು ವರ್ಷ ಆಡಿ ಸಾಹಿತ್ಯ ಬರ್ಲಕತ್ತಿದಿ,
ಹಾ
ಮತ್ತ ತಂಗಿ ಬರಿದ್ ಬ್ಯಾಡ ಅಂದೇನು ಅಂದ್ರ ಒಟ್ಟ ಹಿಂದ್ ಹಿಂದುಳಿರನ್ನಾರ ಅವ್ರು.
ಹೊಟ್ಟೆನೆ ಮುಂದೆ ಬರಬಾರ ತಂಗ್ಯಾನವ್ರವ್ರು.
ಇಲ್ಲ ಹೆಂಗದ ಗೊತ್ತನ, ಒಂದು ಕಲಿಯುಗದ ರೂಢಿನ ಹೆಂಗದ ಹೆಂಗದ ಏನ ಮುಂದೆ ಹೋಗ್ತಿರ್ತದ ನೋಡು, ಅದು ಒಟ್ಟ ಹಿಂದ್ ಜಗ್ಗೋದು,
ಹಾ ಹೆಂಗವ? ಹಾ ಗಪ್ಪಡೆ ಎಡಗಾಲ ತೆಕ್ಕಿ ಹಾಯ್ದು ಬಿಡುದು,
ಅದು ಸತ್ತೇ ಬಿಡ್ಬೇಕು. ತಂಗಿ ಮುಂದಕ್ಕೆ ಹೋಗೇಬ್ಯಾಡ್ದು.
ಡುಬ್ನಿಕೆ ಡಾವ್ ಹಾಕಿ ಬಿಡುದಿವ.
ಅಂತ ಡಾವ್ ಹಾಕಬೇಡ್ರಿ.
ಹೌದ್.
ಆ ಎಲ್ಲಾ ಡಾವ್ ನಿನ್ನ ಕೈಯಾಗ ಕಲ್ತೀನಿ ನಾನು.
ಹಾ
ನಿನ್ನ ಕೈಯಾಗ ಕಲ್ತ ಡಾವ ನಿನ್ನ ಯಾವಾಗ ಹೋಗಿಬೇಕನ್ನೋದು ನನಗೆ ಗೊತ್ತದ.
ಕಣ್ಮುಚ್ಚಿಗೆ ಡಾವ್ ಹಾಕ್ರಿ ಅವ್ರಿಗೆ.
ಆ ನಾನು ನೀ ಎಲ್ಲಿ ಆಕಳ ಕಾಯ್ದಿನ ಗುಡ್ದಾಗನ ನಿನ್ ಜೋಡಿ ನನ್ನ ಸಾಲೆ ಆಗ್ಯದ.
ಹಾ
ಹಿಂದ ನಾನು ಆಕಳ ಕಾಯ್ಕೋತ ಬಂದಾಕಿನೇ ಅದೀನಿ.
ಹಾ
ನಿನ್ನ ಪೂರ್ವ ಸಾಲೆ ಆದ್ರೆ ನಿಂದ ಅರ್ಧ ಅರ್ಧ ಸಾಲೆ ಆಗಿತ್ತು. ಒಂದ ಮಾತು ಹೇಳ್ತೀನಿ ನಾ.
ಏನವ ಅದು?
ಆ ತಂದೆ ಮಕ್ಕಳಿಗೆ ಸಾಲಿ ಕಲಿಸ್ಯಾನ, ಹೌದಿಲ್ಲ?
ಕಲಿಶಾನ. ಹೌದ್.
ತಂದೆ ಮಾಸ್ತರ್ ಅದಾನ.
ಹಾ
ಆ ಮಾಸ್ತರನ ಮಗ ಏನ್ ಮಾಸ್ತರ್ ಆಗ್ಬೇಕೇನೋ ಒಳ್ಳಿ
ಆಗಂಗಿಲ್ಲವ ಅವ ಕ್ಲರ್ಕ್ ಅಕ್ಕನು.
ಅಂದ್ರ ಅವನಕ್ಕಿಂತ ಹೆಚ್ಚಿನ ಪೋಸ್ಟ್ ಮಗ ಹೋಗಬೇಡ್ದು ಅಂದ್ರ ಅವ ಇವನ್ಕಿಂತ ತಳಗ ಬರ್ಬೇಕನ್ನ ಇವ
ಹಾ
ಓದ್ಯಾವ ಮುಂದೆ ಹೋಗವಣಿಯವ. ಹಂಗ ನಿನ್ನ ಕೈಯಾಗ ಕಲ್ತ್ ನೀ ಅಂತ ತಿಳ್ಕೊಂಡಿದಿ, ಬರೀ ನಾನೇ ಸಾಹಿತ್ಯ ಬರಿಬೇಕು, ನನ್ನ ಅಪೋಸಿಟ್ ಗುರ್ಲಿ ಮಾಸ್ತರ್ ಸಾಹಿತ್ಯ ಬರಿಬೇಕು. ಹಂಗಿಲ್ಲ.
ಇಲ್ಲ.
ನಾ ಗುರ್ಲಿ ಮಾಸ್ತರ್ ಮಗಳು ಇದ್ದೀನಿ ಕರೆ, ಆದ್ರ ಗುರ್ಲಿ ಮಾಸ್ತರ್ ಬರೀ ಮಾಸ್ತರ್ ಅದಾನ, ನಾನ ಮ್ಯಾಗ ಡಿ ಸಿ ಹಾಕಿ ಕೂತೀವಿ.
ಹಾ
ಈಗ ಏನು ಮಾಡೋದದ?
ಹಾ
ಹಿಂಗದ ಓದು ಯಾರ ಕೈಯಾಗೂ ಇಲ್ಲ, ವಿದ್ಯೆ ಯಾರ ಕೈಯಾಗಿಲ್ಲ.
ಇಲ್ಲ.
ವಯಸ್ಸು ತಗೊಂಡು ಏನು ಮಾಡೋದದ? ಬುದ್ಧಿ ಇದ್ದವ್ರ ದೊಡ್ಡವ್ರು.
ಅನುಭವಸ್ತ್ರ ದೊಡ್ಡವರು.
ಹಿಂಗದ. ನೀವು ಸುಮ್ಮನೆ ಅದನ್ನ ತಪ್ಪು ತಿಳ್ಕೊಂಡು ಹಂಗಾಡಿದ್ರಿ ಹಿಂಗಾಡಿದ್ರಿ, ಕಡಿಬಿಡಿಕೆ ಆಡಿದ್ರಿ ದೇವ್ರ ಒಲೆ ಅಲ್ಲ, ಆ ಡೊಳ್ಳು ಒಲೆ ಅಲ್ಲ, ಹಂಗಲ್ಲ ಹಿಂಗಲ್ಲ, ಬಾಳು ಬೆಳಗುಂದಿದ ಹಾಡಬೇಡ್ರಿ.
ಹಾ ಹ್ಮ್ ಹಾ ಹಾ ಮೈಲಾರಿದ ಹಾಡಬೇಡ್ರಿ, ಪರ್ಸುದ ಹಾಡಬೇಡ್ರಿ.
ಅವ್ರ ಫೋಟೋಗಳು ಮ್ಯಾಲ ಕೂತಾವು, ನಮ್ಮ ಫೋಟೋಗಳು ತಳಗ್ ಕೂತಾವು.
ಹಾ ಇಲ್ಲ.
ಹಿಂಗೇನಿಲ್ಲ, ನೀವು ಸುಮ್ಮನೆ ತಪ್ಪು ತಿಳ್ಕೊಂಡಿರೋದನ್ನ ಎಲ್ಲ ಹುಚ್ಚು ಕಲ್ಪನೆ ಆದದು.
ಹೌದ್ ಹೌದು.
ಆ ಇರ್ಲಿ, ಆ ಬಹಳ ಮಾತಾಡುವಂಥ ವಿಶೇಷ ಬೇಡ.
ಎಲ್ಲಿ?
ಮತ್ತ ಕಂಬಳಿ ಏನ ಭಂಡಾರ
ಹಾ ಭಂಡಾರ ಅವ್ರ ಪಾರ್ಟಿ ಅದಾವ ಅದು, ಕಮಲೆಟ್ರ ನಮ್ದು
ವಾದ ಮುಂದ ಈ ಸಂದ ಮುಗಿಸಿ ಮತ್ತೆ ನೋಡೋದದ.
ಹೋಗುದದ.
ಅವ್ರ ಒಟ್ಟ ಮುಂದಿನ ಸಂದಿಗೆ ಬರ್ಲಾರ್ದಂಗ ಮಾಡಿಬಿಡೇಕಿನ.
ಹೌದ್.
ಕೇಳು,
ಆದ್ರು ನಿಮ್ ಬ್ರದರ್
ಮುಂದ ಆಗುವ ಕತಿ ಏಳ್ಯಾನ ತಿಳಿಸಿ, ಅವತಾರ ಸಿದ್ಧಾರು ಬರ್ತಾರಪ್ಪ ಜನಸಿ, ಅಮ್ಮೋಗಿ ಮಾದನ್ನ ಆಗಲುವ ಕತಿ ಭಾಗ ಮುಂದ ಹಾಡುವ ಸೋಷಿ.
ಸಿದ್ಧಾರ ಕತಿ ಭಾಗ ಹೇಳ್ತೇನೆ ಸೋಚಿ, ಸತ್ಯದ ಬರ್ರು ಬಂದ್ರ ಅವತಾರದ
ಅವತಾರದ ರಶಿ
ನುಡದರ ದೈವ ಹೋಗರಿ ಕ್ಷಮಸಿ.
ಏ ಜಗದಾಗ ಜಗದಾಗ ಹಡಲ್ಗ್ಯಾರ ಜೈ ಬ್ಯಾರೆ ಹೊಡಸಿ ಅಮ್ಮೋಗಿ ಬಂದು ಮಲ್ಲಿ ಗೊಣದಾಗ ಗುರುವೇಣ ದಯದಿಂದ ಹಡಲ್ಗ್ಯಾರ ಶಾಂತ ಪದ್ಯ ಮಾಡ್ಯಾರ ರಚಿಸಿ.
ಒಣದಾಗ ನೆನಸಿ. ಏ ಸತ್ತಾರ ಕತಿ ಭಾಗ ಹೇಳ್ತೇನೆ ಸೋಸಿ ಸತ್ಯದ ಮರ ಬಂದು ಎಲುವಿನ ತದ ಅಲ್ಲಿಗೆ ತೊದಲ ನುಡದರ ದೈವ ಹೋಗರಿ ಕ್ಷಮಸಿ.
ಧರ್ಮರು ಬಂದ್ರ ಅವತಾರ ದರ್ಶಿ.